ತಮ್ಮೆಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರ, ಕಳೆದ ಹಲವಾರು ದಿನಗಳಿಂದನೂ ಕೂಡ ರೈತರು ನಾಲ್ಕು ಜಿಲ್ಲೆಯಲ್ಲಿ, ವಿಶೇಷವಾಗಿ ಕೊಪ್ಪಳ, ವಿಜಯನಗರ, ಬಳ್ಳಾರಿ ಸೇರಿದಂತೆ ನಮ್ಮ ರಾಯಚೂರು ನಾಲ್ಕು ಭಾಗದಲ್ಲಿ ತುಂಗಭದ್ರಾ ಜಲಾಶಯವನ್ನು ನಂಬಿ ಬದುಕ್ತಾ ಇರ್ತಕ್ಕಂಥ ರೈತರು ಹತ್ತತ್ರ ಒಂಬತ್ತು ಲಕ್ಷದ ಎಪ್ಪತ್ನಾಲ್ಕು ಸಾವಿರ ಹೆಕ್ಟೇರ್ ಜಮೀನು ಪ್ರದೇಶಗಳಿಗೆ ಒಂದು ನೀರಾವರಿ ತುಂಗಭದ್ರಾ ಜೀವನದಿ ಮೂಲಕ ಪ್ರತಿ ವರ್ಷವೂ ಕೂಡ ಕೃಷಿಯನ್ನ ಬೆಳೀತಕ್ಕಂಥದಕ್ಕೆ ಸಾಕಾರ ಆಗಿದೆ. ಆದರೆ ತಮಗೆ ಗೊತ್ತಿದೆ, ಕಳೆದ ವರ್ಷ ಆಗಸ್ಟ್ ತಿಂಗಳು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಕ್ರಸ್ಟ್ ಗೇಟ್ ಹತ್ತೊಂಬತ್ತು ಸಮಸ್ಯೆ ಉಂಟಾದಂಥ ಸಂದರ್ಭದಲ್ಲಿ ಬಹುಶಃ ರಾಜ್ಯ ಸರ್ಕಾರದ ಜಲಸಂಪನ್ಮೂಲ ಸಚಿವರು, ಬೆಂಗಳೂರಿನ ಉಸ್ತುವಾರಿ ಮಂತ್ರಿಗಳು, ರಾಜ್ಯದ ಉಪಮುಖ್ಯಮಂತ್ರಿಗಳು ಅವರ ಜೊತೆಯಲ್ಲೂ ಕೂತು ಸಾಕಷ್ಟು ಸರ್ವಪಕ್ಷದ ನಾಯಕರುಗಳು, ಅದರಲ್ಲೂ ನಮ್ಮ ಮಾಜಿ ಶಾಸಕರು, ಮಾಜಿ ಮಂತ್ರಿಗಳಾಗಿರ್ತಕ್ಕಂಥ ಹಿರಿಯರು ನಾಡಗೌಡರು ಸಾಹೇಬರ ನೇತೃತ್ವದಲ್ಲಿ ಬಹುಶಃ ರಾತ್ರಿ ಒಂದು ಗಂಟೆಯಲ್ಲೂ ಕೂಡ ಒಂದು ಸಭೆಯನ್ನ ಮಾಡಿ ಬಂದಿದ್ದಾರೆ. ತಮ್ಮೆಲ್ರಿಗೂ ತಿಳಿದಿದೆ, ಈಗಾಗಲೇ ಒಂದು ವರ್ಷ ಮೂರು ತಿಂಗಳು ಕಳೀತು. ಅಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಆಗಸ್ಟ್ ಅಂದ್ರೆ ನೀವು ಲೆಕ್ಕಾಚಾರ ಮಾಡೋದಾದ್ರೆ ಹತ್ತತ್ರ ಹದಿನೈದು ತಿಂಗಳುಗಳು ಕಳೆದೋಗಿದೆ. ಕನಯ್ಯ ರೆಡ್ಡಿ ಅಂತಕ್ಕಂಥವ್ರು,
Naidu Kannaiah Kannaiah Naidu.
Naidu, Kannaiah Naidu ಅನ್ನೋರು ಈ ಹಿಂದೆ ಶ್ರೀ ನರೇಂದ್ರ ಮೋದಿಜಿಯವರು ಮುಖ್ಯಮಂತ್ರಿಗಳಾಗಿದ್ದಾಗ ಗುಜರಾತ್ನಲ್ಲಿ ನರ್ಮದಾ ನೀರಾವರಿ ಯೋಜನೆಗೆ ಸಂಬಂಧಪಟ್ಟಂತೆ ಸಾಕಷ್ಟು ಮುತುವರ್ಜಿಯನ್ನ ವಹಿಸಿ ಅವ್ರನ್ನ ಆ ಒಂದು ವಿಷಯವಾಗಿ ಒಂದು ಉಸ್ತುವಾರಿಯನ್ನ ಕೊಟ್ಟಿರ್ತಕ್ಕಂಥದ್ದು ಕೂಡ ನೋಡಿದ್ದೇವೆ. ಬಹಳ ಅನುಭವಸ್ಥರಿದ್ದಾರೆ. ಅವರ ಮಾರ್ಗದರ್ಶನದಲ್ಲಿ ಅವರು ಮೂರರಿಂದ ನಾಲ್ಕು ತಿಂಗಳು ಗಡುವಲ್ಲಿ ಇವೆಲ್ಲವೂ ಕೂಡ ಈ ಕ್ರಸ್ಟ್ ಗೇಟು ವಿಚಾರಗಳು, ಇಶ್ಯೂಗಳೇನು ಸಮಸ್ಯೆಗಳು ಉಂಟಾಯಿತು, ಇದನ್ನ ಬಗೆಹರಿಸಲಿಕ್ಕೆ ಇಂದಿನ ವಾಸ್ತವ ಸ್ಥಿತಿಯಲ್ಲಿ ಸಾಧ್ಯ ಇದೆ ಅಂತಕ್ಕಂಥದ್ರ ಬಗ್ಗೆ ಹೇಳಿರ್ತಕ್ಕಂಥದ್ದು ಕೂಡ ನಾಡಗೌಡರು ಸಾಹೇಬರು ಹೈದರಾಬಾದ್ಗೆ ಹೋಗಿ ಅವ್ರನ್ನ ಭೇಟಿ ಮಾಡಿದಂಥ ಸಂದರ್ಭದಲ್ಲಿ ಅವ್ರಿಗೆ ವೈಯಕ್ತಿಕವಾಗೂ ಕೂಡ ಅವರು ಈ ಮಾತನ್ನ ಹೇಳಿದ್ದಾರೆ. ಆದರೆ ನಿಮ್ಗೆ ಗೊತ್ತಿದೆ, ಹತ್ತತ್ರ ಐವತ್ತೆರಡು ಕೋಟಿ ರೂಪಾಯಿಯಷ್ಟು ಮೂವತ್ಮೂರು ಕ್ರಸ್ಟ್ ಗೇಟ್ಗಳಲ್ಲಿ ಹತ್ತತ್ರ ಹದಿನೇಳು ಹದಿನೆಂಟು ಕ್ರಸ್ಟ್ ಕ್ರಸ್ಟ್ ಗೇಟ್ಗಳು ಇನಾಪರೇಟಿವ್ ಇದೆ. ಅಂದ್ರೆ ಅದು ಈಗ ಆಗ್ಲೇ ಆಲ್ರೆಡಿ ನಿಮ್ಗೆ ಗೊತ್ತಿದೆ, ಎಪ್ಪತ್ತು ವರ್ಷಕ್ಕೂ ಮಿಗಿಲಾದಂತ ಡ್ಯಾಮಿನ ವಿಚಾರ.
ಅದರಲ್ಲಿ ಈಗ ನೂರ ಮೂವತ್ನಾಲ್ಕು ಟಿ ಎಂ ಸಿ ಕರ್ನಾಟಕ ರಾಜ್ಯಕ್ಕೆ ಬರ್ತದೆ. ಇನ್ ಮಿಕ್ಕಂಥದ್ದು ಅದರಲ್ಲಿ ನಮ್ಮ ಶೇರು ಅರವತ್ತೇಳು ಪರ್ಸೆಂಟು, ಇನ್ನು ತೆಲಂಗಾಣ, ಹೈದರಾಬಾದ್ ಸೇರ್ ಸರಿ ಇದು ನಮ್ಮ ಆಂಧ್ರ ಸೇರ್ಕೊಂಡ್ರೆ ಮೂವತ್ತ್ಮೂರು ಪರ್ಸೆಂಟ್ ಶೇರು ತಗೋತಾರೆ. ಅದರಲ್ಲಿ ಅವರು ಒಂಬತ್ತು ಲಕ್ಷ ಚಿಲ್ಲರೆ ಹೆಕ್ಟರ್ ಜಮೀನಿಗೆ ಕೃಷಿಗೆ ನೀರಾವರಿ ತಗೊಳ್ತಾರೆ. ಇನ್ನು ಅವರು ಹತ್ತತ್ರ ಏಳು ಲಕ್ಷ ಹೆಕ್ಟರ್ ಜಮೀನಿಗೆ ಅವರು ಕೂಡ ಪಡ್ಕೊಳ್ತಾರೆ. ಅದರಲ್ಲಿ ನಮಗೆ ಈ ಹೂಳು ಶೇಖರಣೆ ಆಗಿರ್ತಕ್ಕಂಥದ್ದು ಹತ್ತತ್ರ ಇಪ್ಪತ್ತೇಳರಿಂದ ಮೂವತ್ತೆರಡು ಟಿ ಎಂ ಸಿ ಅನ್ನೋದು ಕೂಡ ನಮ್ಮೆಲ್ ಎಲ್ರಿಗೂ ತಿಳಿದಿರ್ತಕ್ಕಂಥ ವಿಚಾರ. ಈಗ ಒಂದು ಟಿ ಎಂ ಸಿಯಿಂದ ನಾವು ಆ ಹೂಳನ್ನ ಎತ್ತಬೇಕು ಅಂತಕ್ಕಂಥದ್ದಾದ್ರೆ ಬಹುಶಃ ನಮ್ಮೆಲ್ರಿಗೂ ಇರ್ತಕ್ಕಂಥ ಮಾಹಿತಿ ಒಂದು ಇಪ್ಪತ್ತೈದು ಸಾವಿರ ಟ್ರಕ್ ಲೋಡ್ ಅಷ್ಟು ಒಂದೊಂದು ಟಿ ಎಂ ಸಿಗೆ ಹೂಳು ಹೂಳನ್ನ ಎತ್ತಕ್ಕಂಥದಕ್ಕೆ ಅದು ಇವತ್ತಿನ ಪರಿಸ್ಥಿತಿಯಲ್ಲಿ ಸದ್ಯದ ಮಟ್ಟಕ್ಕೆ ಒಂದು ಕಷ್ಟದ ಸಂಗತಿ.
Not not viable.
Not viable, not feasible, ಕಷ್ಟ ಇದೆ ಅಂತಕ್ಕಂಥದ್ದು ಸಾಕಷ್ಟು ಟೆಕ್ನಿಕಲ್ ಟೀಮು ಕೂತ್ಕೊಂಡು ಚರ್ಚೆ ಮಾಡಿದಾಗ ಒಂದಷ್ಟು ಅವ್ರ ವರದಿಯಿಂದ ಬಂದಿರತಕ್ಕಂಥ ಮೂಲ ವಿಚಾರಗಳು. ಹೀಗಿದ್ದಾಗ ನಮಗೆ ಉಳಿತಕ್ಕಂಥದ್ದು ಹತ್ತತ್ರ ಒಂದು ಮೂವತ್ತೆರಡು ಟಿ ಎಂ ಸಿ ನೂರ ಮೂವತ್ನಾಲ್ಕನಲ್ಲಿ ನೀವು ಕಳೆದ್ಬಿಟ್ರೆ ಒಂದು ನೂರರಿಂದ ಒಂದು ನೂರ ಎರಡು ಟಿ ಎಂ ಸಿವರೆಗೂ ನಮಗೆ ಕಲ್ಯಾಣ ಕರ್ನಾಟಕ ಭಾಗದ ನಾಲ್ಕು ಜಿಲ್ಲೆಯ ರೈತರಿಗೆ ನೀರು ಉಳಿಬೇಕಾಗಿತ್ತು. ಆದರೆ ಈಗ ಸದ್ಯದ ಪರಿಸ್ಥಿತಿಯಲ್ಲಿ ಬಹುಶಃ ಎಪ್ಪತ್ತೊಂಬತ್ತು ಟಿ ಎಂ ಸಿಯಷ್ಟು ನೀರು,
ಅಲ್ಲ, eighty T M C restrict ಮಾಡಿದ್ರು ಡ್ಯಾಮ್ ಇದೆ ಏಯ್ಟಿ
ಏಯ್ಟಿ ಟಿ ಎಂ ಸಿಯಷ್ಟು ನೀರು ಈಗ ಸದ್ಯಕ್ಕೆ ಅಲ್ಲಿ ಇದೆ. ಎರಡನೇ ಬೆಳೆಗೆ
ಈಗ ಅಷ್ಟಿಲ್ಲ, ಮತ್ತೆ ಡೌನ್ ಆಯಿತು.
ಇನ್ನು ಡೌನ್ ಆಗಿದೆ. ಎರಡನೇ ಬೆಳೆಗೆ ಈಗ ನಿಮ್ಗೆಲ್ಲರಿಗೂ ಗೊತ್ತಿದೆಯಣ್ಣ, ಜಿಲ್ಲೆನಲ್ಲಿ ತಾಲೂಕಿನಲ್ಲಿ ಭತ್ತ ಬೆಳೀತಕ್ಕಂಥ ರೈತರು ಅಪಾರ ಸಂಖ್ಯೆಯಲ್ಲಿ ಇದ್ದಾರೆ. ಈಗ ನಾವೇ ಬರ್ತಾ ದಾರಿನಲ್ಲಿ ನೋಡ್ಕೊಂಡ್ ಬಂದ್ವಿ, ಎಲ್ಲ ಕಟಾವು ಮಾಡಿ ಇಟ್ಟಿದ್ದಾರೆ ಮೊದಲನೇ ಬೆಳೆ. ಈಗ ಎರಡನೇ ಬೆಳೆಗೆ ಅವ್ರಿಗೆ ನೀರ್ ಬೇಕು. ಆದ್ರೆ ಸರ್ಕಾರ ದಯಾ ದಾಕ್ಷಿಣ ತೋರಿಸ್ದಿರಾ ಕಟ್ನಿಟ್ಟಾಗೆ ನಾವು ನೀರು ಕೊಡಕ್ಕಾಗೋದಿಲ್ಲ ಅಂತ ಹೇಳ್ಬಿಟ್ಟಿದ್ದಾರೆ.
I C I C C ಮೀಟಿಂಗಲ್ಲಿ ತೀರ್ಮಾನ.
ಈಗ ರೈತರು I C C meeting ನಲ್ಲೇನೆ ಉಸ್ತುವಾರಿ ಮಂತ್ರಿಗಳ ನೇತೃತ್ವದಲ್ಲಿ ಎಲ್ಲವೂ ಕೂಡ ತೀರ್ಮಾನ ಆಗಿದೆ. ಅದು ನಾಡಗೌಡರು ಸಾಹೇಬ್ರಿಗೂ ಕೂಡ ಗೊತ್ತಿರ್ತಕ್ಕಂಥ ವಿಚಾರ. ಈಗ ಒಂದು ಮಾತು ನಾನು ತಿಳಿಸ್ಲಿಕ್ಕೆ ಬಯಸ್ತೇನೆ. ಬಹುಶಃ ಇಂಥದೇ ಒಂದು ಕಷ್ಟಕರವಾದಂಥ ದಿನ ಮಾನ್ಯ ಕುಮಾರಣ್ಣ ಅವರು ಮುಖ್ಯಮಂತ್ರಿಗಳಾಗಿದ್ದಾಗ ಎದುರಿಸಿರ್ತಕ್ಕಂಥದ್ದು. ಬಹುಶಃ ನಾಡಗೌಡರು ಸಾಹೇಬರು ಅವತ್ತು ಸಚಿವರು ಕೂಡ ಇದ್ರು.
ಎಷ್ಟಿತ್ತು ನೀರು ಅವಾಗ?
ಇನ್ನೂ ಕಮ್ಮಿ ಟಿ ಎಂ ಸಿ ಇದ್ದಂಥ ದಿನಗಳಲ್ಲೂ ಕೂಡ ಕುಮಾರಣ್ಣ ಅವರು ನೀರನ್ನ ಕೊಟ್ಟಿರ್ತಕ್ಕಂಥದ್ದು ಕೂಡ ನಮ್ಮ ಕಣ್ಮುಂದೆ ಇದೆ.
ಭದ್ರಾ
ಭದ್ರಾದಿಂದ ಈಗ ಭದ್ರದಲ್ಲಿ ಹತ್ತರಿಂದ ಹನ್ನೆರಡು ಟಿ ಎಂ ಸಿ
ತಗೋಬೋದು, ಅಷ್ಟು ಫುಲ್ ಐತಿ ಈಗ ಡ್ಯಾಮ್.
ಅಷ್ಟು ಫುಲ್ ಇದೆ. ಯಾಕೆಂದ್ರೆ ಈಗ ನಮ್ಮ ಪುಣ್ಯಕ್ಕೆ ದೊಡ್ಡ ಮಟ್ಟದಲ್ಲಿ ಈ ಬಾರಿ ಮಳೆ ಆಯಿತು, ಮಳೆ ಆಗಿದೆ, ಎಲ್ಲ ಡ್ಯಾಮ್ಗಳು ನಾಡಗೌಡರು ಸಾಹೇಬ್ರು ಹೇಳ್ದಂಗೆ ಸಂಪೂರ್ಣ ಭರ್ತಿಯಾಗಿದೆ.
ಎಲ್ಲ ಡ್ಯಾಮ್
ಇಂಥ ಸಮಯದಲ್ಲಿ ಈಗ ಸರ್ಕಾರ ಒಂದು ಸ್ವಲ್ಪ ಕಾಳಜಿ ವಹಿಸಿ ಈ ನಾಲ್ಕು ಜಿಲ್ಲೆಯ ರೈತರುಗಳ ಪರಿಸ್ಥಿತಿಗಳು ಏನಿದೆ ಅಂತಕ್ಕಂಥದ್ರ ಬಗ್ಗೆ ಜಲಸಂಪನ್ಮೂಲ ಸಚಿವರು ಎಷ್ಟು ವಿಸಿಟ್ಗಳನ್ನ ಈ ನಾಲ್ಕು ಜಿಲ್ಲೆಗಳಿಗೆ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಮಾಡಿದ್ದಾರೆ ಅಂತಕ್ಕಂಥದ್ದು ಒಂದು ಪ್ರಶ್ನೆ ರೈತರ ಮನಸ್ಸುಗಳಲ್ಲೂ ಕೂಡ ಉದ್ಭವ ಆಗ್ತದೆ. ಸ್ವಾಭಾವಿಕವಾಗಿ ಈಗ ನಾವು ಕೂಡ ವಿರೋಧ ಪಕ್ಷದಲ್ಲಿರೋದ್ರಿಂದ ನಾವು ರೈತರ ಸಂಕಷ್ಟವನ್ನ ಅವರ ಒಂದು ಸ್ಥಾನದಲ್ಲಿ ನಿಂತು ಆಲಿಸ್ತಕ್ಕಂಥ ಕೆಲಸ ನಾವು ಕೂಡ ಮಾಡಬೇಕಾಗ್ತದೆ. ಅದು ನಮ್ಮ ಕರ್ತವ್ಯ, ನಮ್ಮ ಜವಾಬ್ದಾರಿ, ನಾವು ಮಾಡ್ತಾ ಇದ್ದೇವೆ. ಮತ್ತೊಂದು ಕಡೆ ಖರೀದಿ ಕೇಂದ್ರಗಳು ಇಲ್ಲಿವರೆಗೂ ಕೂಡ ಭತ್ತ ಖರೀದಿ ಮಾಡ್ತಕ್ಕಂಥದ್ದಕ್ಕೆ ಅದು ಇನ್ನೂ ಓಪನ್ ಮಾಡಲಿಲ್ಲ. ಎಂ ಎಸ್ ಪಿ ದರನೂ ನಿಗದಿ ಮಾಡಿಲ್ಲ.
ಯಾವ ಈವನ್ ಮೆಕ್ಕೆಜೋಳ, ಕಾಟನ್
ಇವನ್ ಮೆಕ್ಕೆಜೋಳ ತಗೊಳ್ಳಿ, ಕಾಟನ್ ಹತ್ತಿ ತಗೊಳ್ಳಿ, ಯಾವುದಕ್ಕೂ ಕೂಡ ಖರೀದಿ ಕೇಂದ್ರಗಳು ಇನ್ನೂ ಕೂಡ ಓಪನ್ ಮಾಡಲಿಲ್ಲ.
ಯಾವಕ್ಕೂ ಮಾಡಿ
ಇನ್ನ ಪಕ್ಕದ ಅವರ ತೆಲಂಗಾಣದ ರಾಜ್ಯದ
ಹತ್ತಿ ಖರೀದಿ
ಹತ್ತಿ ಒಂದು ಒಂದು ನಿಮಿಷ, ಹತ್ತಿ ರಾಯಚೂರಿನಲ್ಲಾಗಿದೆ, ಈ ಭಾಗದಲ್ಲಿ ಆಗಿಲ್ಲ.
ಮುಖ್ಯಮಂತ್ರಿಗಳೇ
ಸರ್ ಇಲ್ಲ, ಜಿಲ್ಲೆಯಲ್ಲಿ ಐದು ಕಡೆ ಆಗಿದೆ, ಜಿಲ್ಲೆಯಲ್ಲಿ ಐದು ಕಡೆ ಆಗಿದೆ.
ರಾಯಚೂರಲ್ಲಿ ಅಷ್ಟೇ.
ಆದ್ರೆ ಅಲ್ಲಿ ಕೇಂದ್ರ ಸರ್ಕಾರ ಬಿಡುಗಡೆ ಮಾಡಿದಂತ ಕಪಾಸ ಆ್ಯಪ್ ಯಾರು ಡೌನ್ಲೋಡ್ ಮಾಡ್ಕೊಳ್ತಾರೋ ಅವ್ರಿಗೆ ಮಾತ್ರ ಖರೀದಿ ಮಾಡ್ತಿದ್ದಾರೆ.
ಅದು ಏನಾಗಿದೆ ಇಲ್ಲಂತೂ ರೈತರು ಯಾರು ತಗೊಳ್ತಾ ಇಲ್ಲ.
ಅಲ್ಲ, ಟೆಕ್ನಿಕಲ್ ಇಶ್ಯೂ ಇದೆ, ಇಲ್ಲ ಅಂತಲ್ಲ, ಬಟ್ ಐದು ಕಡೆ ಜಿಲ್ಲೆಯಲ್ಲಿ ಐದು ಕಡೆ ಹತ್ತಿ ಖರೀದಿ ಕೇಂದ್ರ
ಅದೇ ಮತ್ತೆ ಮಾಡಿ ಅದಕ್ಕೆ ಟೆಕ್ನಿಕಲ್ ಪ್ರಾಬ್ಲಮ್ ಸಾಲ್ವ್ ಮಾಡಲಿಲ್ಲ ಅಂದ್ರೆ ರೈತ ತಗೊಂಡು ಏನು ಮಾಡ್ಬೇಕು ಅವ್ರು? ಎಲ್ಲಿ ಹೋಯ್ತೀರಿ? That has to be solve by the government.
ಈಗ ತಾಂತ್ರಿಕ ದೋಷಗಳಿದ್ದಂತ ಸಂದರ್ಭದಲ್ಲಿ
ಅವರೇ ಮಾಡ್ಬೇಕಲ್ಲ,
ಅದು ಕೇಂದ್ರ ಸರ್ಕಾರದ ಮೇಲೆ ಹಾಕ್ತಾ ಇದ್ದಾರೆ.
ನಾಡಗೌಡರ ಸಾಹೇಬ್ರು ಇದ್ದಂಗೆ ಈಗ ಸರ್ಕಾರದಲ್ಲಿ ಕೂತಿರ್ತಕ್ಕಂಥ ಪ್ರಭಾವಿಗಳು, ಜನಪ್ರತಿನಿಧಿಗಳು ಅವರು ಅವ್ರದ್ದು ಜವಾಬ್ದಾರಿ ಇರ್ತದೆ, ಮಾಡಬೇಕು.
ಅವರು ಸರಿ ಮಾಡ್ಬೇಕು, ಅವನ್ನ ಸರಿ ಮಾಡ್ಬೇಕು ಅವನ್ನ ಅಂದೆ ಮತ್ತೆ.
ಅದು ನಾವು ಕೂಡ ಒತ್ತಾಯಿಸ್ತೀವಿ, ಆಗ್ರಹಿಸ್ತೀವಿ. ಇವು ಹೋರಾಟ ಕೇವಲ ಒಂದು ದಿನದ ಹೋರಾಟಕ್ಕೆ ಬಂದು ನಾವು ಮಾತಾಡಿ ಹೋಗೋದ್ರಿಂದ ಇದನ್ನೇನು ತಾರ್ಕಿಕ ಹಂತಕ್ಕೆ ನಾವು ತಗೊಂಡು ಹೋಗ್ಲಿಕ್ಕೆ ಆಗೋದಿಲ್ಲ. ಕಾರಣ ಇದು ಈ ಸರ್ಕಾರ ದಪ್ಪ ಚರ್ಮದ ಸರ್ಕಾರ. ಇವ್ರೇನ್ ಪಾಪ ಹೆಚ್ಚಾಗಿ ತಲೆ ಕೆಡಿಸ್ಕೊಳ್ಳ ಅಂತವ್ರಲ್ಲ. ಅದಕ್ಕೋಸ್ಕರ ನಾನು ನಾಡಗೌಡರು ಸಾಹೇಬ್ರ ಜೊತೆ ಮತ್ತೆ ಇಲ್ಲಿ ನಮ್ಮ ಎಲ್ಲ ಹಾಲಿ ಮಾಜಿ ಶಾಸಕರ ಜೊತೆ ಮಾತನಾಡಿದ್ದೇವೆ. ಒಟ್ಟಾರೆಯಾಗಿ ಕಲ್ಯಾಣ ಕರ್ನಾಟಕ ಭಾಗದ ಎಲ್ಲ ನಮ್ಮ ಜನಪ್ರತಿನಿಧಿಗಳ ಜೊತೆ ಮಾತಾಡಿದಾಗ ಎಲ್ಲರೂ ಹೇಳ್ತಕ್ಕಂಥದ್ದು, ಇದನ್ನ ನಾವು ಇವತ್ತಿಗೆ ಈ ಹೋರಾಟವನ್ನ ಕೊನೆ ಮಾಡಿದ್ರೆ ಬಹುಶಃ ಇದು ಸರ್ಕಾರನೂ ಇದನ್ನ ಬಹಳ ಲಘುವಾಗಿ ತಗೊಂಡು ಅಲ್ಲಿದಲ್ಲಿಗೆ ಇವತ್ತು ಹೋರಾಟಕ್ಕೆ ಎಲ್ಲ ಮುಕ್ತಾಯ ಆಗ್ತದೆ. ರೈತರಿಗೂ ಕೂಡ ಇವತ್ತು ನಾವೇನ್ ಬಂದು ಪ್ರತಿಭಟನೆ ಮಾಡ್ತಾ ಇದೀವಿ, ಅದು ಅವ್ರಿಗೇನ್ ಇವತ್ತು ನೀರಿನ ಸಮಸ್ಯೆ ಎದುರು ನೋಡ್ತಾ ಇದ್ದಾರೆ, ಇದು ನಾವು ಅವ್ರಿಗೇನು ಅವ್ರ ಸಮಸ್ಯೆನೂ ಬಗೆಹರಿಸ್ಲಿಕ್ಕೆ ಆಗೋದಿಲ್ಲ ಇದರಿಂದ. ಇದನ್ನ ಎಂಟನೇ ತಾರೀಕು ನಡೆಯುವಂತ ಒಂದು ಹತ್ತೊಂದೊಂದು ದಿನ ಸೆಷನ್ ಏನ್ ನಡೀತಾ ಇದೆ, ವಿಂಟರ್ ಅಧಿವೇಶನ, ಎರಡು ವಾರದ ಅಧಿವೇಶನ, ಅದರಲ್ಲಿ ಬಹಳ ಗಂಭೀರವಾಗಿ ಈ ವಿಚಾರವನ್ನ ಪ್ರಸ್ತಾವನೆಯನ್ನ ಇಡಬೇಕು ಪಕ್ಷದ ವತಿಯಿಂದ ಅಂತ ಜೆ ಡಿ ಎಲ್ ಪಿ ನಾಯಕರು ಮಾನ್ಯ ಬಾಬಣ್ಣ ಅವ್ರ ಜೊತೆನೂ ಕೂತು ನಾವೆಲ್ಲರೂ ಕೂಡ ಮಾತನಾಡಿದ್ದಾರೆ, ಶಾಸಕರು ಮಾತನಾಡಿದ್ದಾರೆ. ಈ ವಿಚಾರವನ್ನ ಕಳೆದ ಒಂದು ವಾರದ ಹಿಂದೆ ಸನ್ಮಾನ್ಯ ಕುಮಾರಣ್ಣ ಅವರು ಜೆ ಡಿ ಎಲ್ ಪಿ ನಾಯಕರ ಒಂದು ನಾಯಕತ್ವದಲ್ಲಿ ಎಲ್ಲರನ್ನೂ ಕರೆದಿದ್ರು, ಎಲ್ಲರ ಸಮ್ಮುಖದಲ್ಲೂ ಎಲ್ಲಾ ಶಾಸಕರು ಉಪಸ್ಥಿತರಿದ್ರು, ನಾವೆಲ್ಲ ಊಟಕ್ಕೆ ಸೇರಿದ್ವಿ. ಆಗ ಮಾನ್ಯ ಕುಮಾರಣ್ಣ ಅವರು ಇದ್ರ ಬಗ್ಗೆ ಇಲ್ಲ, ಇದನ್ನ ಬಹಳ ಗಂಭೀರವಾಗಿ ತಗೋಬೇಕು ಈ ವಿಚಾರನ, ಯಾಕೆಂದ್ರೆ ಇವತ್ತು ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ರೈತರು ಸಂಪೂರ್ಣವಾಗಿ ಇವತ್ತು ತುಂಗಭದ್ರಾ ನದಿ ಮೇಲೇನೆ ಅವ್ರ ಜೀವನ ಇವತ್ತು ಅವಲಂಬಿತರಾಗಿದ್ದಾರೆ. ಹಾಗಾಗಿ ಇದನ್ನ ಹೇಗಾದ್ರೂ ಅವ್ರನ್ನ ನೀರು ಕುಡಿಸ್ತಕ್ಕಂಥದಕ್ಕೆ ಸರ್ಕಾರಕ್ಕೆ ನಾವು ಒತ್ತಾಯ ಮಾಡಬೇಕು ಅನ್ನೋದ್ರ ಬಗ್ಗೆ ಬಹಳ ಗಟ್ಟಿ ನಿಲುವಿಂದ ಪಕ್ಷದ ಚೌಕಟ್ಟಿನಲ್ಲೂ ಕೂಡ ಶಾಸಕ ಮಿತ್ರರ ಜೊತೆ ಕೂತ್ಕೊಂಡು ಚರ್ಚೆ ಮಾಡಿದ್ದಾರೆ. ಜೊತೆಯಲ್ಲಿ ಇವತ್ತು ವೇದಿಕೆ ಮೇಲೂ
ಇಲ್ಲ, ಪರಿಹಾರ ಕೊಡ್ಬೇಕು, ಪರಿಹಾರ ಕೊಡೋದು ಚರ್ಚೆ ಮಾಡಿ.
ಅಥವಾ ಪರಿಹಾರನಾದ್ರೂ ಕೊಡಬೇಕು. ನಾಡಗೌಡರು ಸಾಹೇಬ್ರು ಹೇಳ್ದಂಗೆ ಅದು ನಿನ್ನೆ ದಿನ ಕೂಡ ಹೇಳಿದ್ದೇವೆ. ಒಂದು ವಾರದಿಂದ ನಡೆದಂತ ಕೊಪ್ಪಳ ಜಿಲ್ಲೆಯ ಪ್ರೆಸ್ ಮೀಟ್ ಅಲ್ಲೂ ಕೂಡ ಅದನ್ನ ಅಡ್ರೆಸ್ ಮಾಡ್ಬೇಕಾದ್ರೆ ನಾಡಗೌಡರು ಸಾಹೇಬರು ಎಲ್ಲ ಶಾಸಕ ಮಿತ್ರರು ಮಾತನಾಡಿದ್ದಾರೆ. ಬೆಂಗಳೂರಿನಲ್ಲೂ ಕೂಡ ಹೇಳಿದ್ದೇನೆ, ಕನಿಷ್ಠ ಪಕ್ಷ ಎಕರೆಗೆ ಇಪ್ಪತ್ತೈದು ಸಾವಿರನಾದ್ರೂ ಪರಿಹಾರವನ್ನ ಘೋಷಣೆ ಮಾಡಬೇಕು ಅಂತ. ಆದ್ರೆ ನಮ್ಗೆ ಯಾರಿಗೂ ನಂಬಿಕೆ ಯಾಕೆ ಬರ್ತಾ ಇಲ್ಲ ಅಂದ್ರೆ, ಈಗ ಅತಿವೃಷ್ಟಿ ಆಯ್ತು. ಅತಿವೃಷ್ಟಿ ಆದಾಗ ನಾವೆಲ್ಲರೂ ಕಲಬುರಗಿ ಜಿಲ್ಲೆಗೆ ಹೋಗಿದ್ವು, ಬೀದರ್ ಜಿಲ್ಲೆಗೆ ಹೋಗಿದ್ವು, ಯಾದಗಿರಿನಲ್ಲಿ ಸಮಸ್ಯೆ ಆಯ್ತು, ಎಲ್ಲ ಕಡೆ ನಾವು ಹೋಗಿ ಬಂದಿದ್ದೀವಿ. ಮುಖ್ಯಮಂತ್ರಿಗಳು ಬಹುಶಃ ಯಾವುದೋ ಸರ್ಕಾರದ ಕಾರ್ಯಕ್ರಮ ಇತ್ತು, ಆ ಸಂದರ್ಭದಲ್ಲಿ ಬಂದ್ರು ಹೋದ್ರು ಕೈ ಬೀಸ್ಕೊಂಡು, ಅದನ್ನ ಹೊರತುಪಡಿಸಿ ಬಹುಶಃ ಇದು ಬಹಳ ಗಂಭೀರ ಸ್ವರೂಪ ತಗ ಪಡ್ಕೊಂಡ್ಬಿಟ್ಟಿದೆ ಅಂತ ಅಲ್ಲಿ ಒಬ್ರು ಉಸ್ತುವಾರಿ ಮಂತ್ರಿಗಳು ಹೇಳ್ತಾ ಇದ್ದಂಗೆ ಸುಮ್ಮನೆ ಯಾವುದೋ ಕಾಟಾಚಾರಕ್ಕೆ ಯಾವುದೋ ಒಂದು ರೈತನ ಜಮೀನ್ಗೆ ಹೋಗ್ಬಿಟ್ಟು ಹತ್ರ ಎಲ್ಲೋ ನಿಂತ್ಕೊಂಡು ಒಂದು ಫೋಟೋನು ಒಂದು ವಿಡಿಯೋನು ತಗೊಂಡು ಹೋಗಿದ್ ಬಿಟ್ರೆ ಇಲ್ಲಿವರೆಗೂ ಯಾವುದೇ ರೀತಿ ಸಕಾರಾತ್ಮಕವಾಗಿ ರೈತರ ಸಂಕಷ್ಟಕ್ಕೆ ಸರ್ಕಾರ ಸ್ಪಂದನೆಯನ್ನ ಕೊಟ್ಟಿಲ್ಲ. ಅತಿವೃಷ್ಟಿ ವಿಚಾರದಲ್ಲೂ ಅಷ್ಟೇ ಕೇಂದ್ರ ಸರ್ಕಾರ ದುಡ್ಡು ಕೊಟ್ಟಿದೆ, ನಾಡಗೌಡರು ಸಾಹೇಬ್ರು ಹೇಳ್ದಂಗೆ. ಬಟ್ ಇದನ್ನ ರಾಜ್ಯ ಸರ್ಕಾರದ ಕಡೆಯಿಂದ ರೈತರನ್ನ ಉಳಿಸುವಂತ ಕೆಲಸ ಆಗ್ತಾ ಇಲ್ಲ. ತೊಗರಿ ಬೆಳೆಗಾರರು ಇರ್ಬೋದು, ಬೀದರ್ನಲ್ಲಿ ಹತ್ತಿ ಜಾಸ್ತಿ ಬೆಳೀತಾರೆ, ಇವೆಲ್ಲ ನೋಡಿದಾಗ ಇವತ್ತು ರೈತರ ಪರಿಸ್ಥಿತಿ ಎಲ್ಲಿಗೆ ಬಂದು ನಿಂತಿದೆ ಅಂತ ಒಂದು ನಾವು ಆಲಿಸ್ಬೇಕಾಗ್ತದೆ. ಜೊತೆಯಲ್ಲಿ ಒಂದು ಗಡುವನ್ನ ಇವತ್ತು ವೇದಿಕೆ ಮೂಲಕನೂ ಕೊಟ್ಟಿದ್ದೇವೆ, ಪತ್ರಿಕಾಗೋಷ್ಠಿಯಲ್ಲಿ ಮಾಧ್ಯಮದ ಸ್ನೇಹಿತರಿಗೂ ಹೇಳಲಿಕ್ಕೆ ಇಷ್ಟಪಡ್ತೇವೆ. ಇವತ್ತಿನ ಹೋರಾಟ ಇದು ಮೊದಲನೇ ಹೆಜ್ಜೆ, ಈ ಹೋರಾಟದ ಮೊದಲನೇ ಹೆಜ್ಜೆ. ಅಥವಾ ನಾಡಗೌಡರು ಸಾಹೇಬರು ಪಕ್ಷದ ಶಾಸಕ ಮಿತ್ರರು ಹೇಳ್ದಂಗೆ ಅಥವಾ ಪರಿಹಾರವನ್ನಾದರೂ ಘೋಷಣೆ ಮಾಡಬೇಕು. ಇಲ್ಲ ಈಗ ಏನು ಎಪ್ಪತ್ತು ಟಿ ಎಂ ಸಿನೋ ಎಂಬತ್ತು ಟಿ ಎಂ ಸಿನೋ ಎಷ್ಟಿದೆ ಸಾಲ ಮನ್ನಾದ ವಿಚಾರನೋ ಅಥವಾ ಸಾಲ ಮನ್ನಾನಾರು ಮಾಡಬೇಕು, ಇಲ್ಲ ನೀರಾದ್ರೂ ಬಿಡುಗಡೆ ಮಾಡಬೇಕು. ಈ ಮೂರಲ್ಲಿ ಒಂದು ವಿಚಾರ ಮಾಡದೆ ಹೋದ್ರೆ ರೈತರು ಈಗಾಗಲೇ ಆತ್ಮಹತ್ಯೆ ಪ್ರಕರಣಗಳು ನಾವು ಪತ್ರಿಕೆಗಳಲ್ಲಿ ತಾವು ಬರೀತಿರ್ತೀರಿ, ಓದ್ತಿರ್ತೀವಿ ನಾವು. ಇದೇ ರೀತಿ ಮುಂದುವರಿತಾ ಹೋದ್ರೆ ರೈತರ ಜೀವನ ಎಲ್ಲಿಗೆ ಹೋಗಿ ನಿಲ್ಲಿಸಬೇಕು ಅಂತ ಸರ್ಕಾರ ನಿರ್ಧಾರ ಮಾಡಿದ್ದಾರೆ. ಹಾಗಾಗಿ ಇನ್ನೊಂದು ಏಳು ಎಂಟು ದಿನಗಳ ಕಾಲ, ಬಹುಶಃ ಎಂಟನೇ ತಾರೀಕಿಂದ ಸೆಷನ್ ಶುರು ಆಗ್ತಾ ಇದೆ, ಎರಡು ವಾರ ಶರಣ್ಗೌಡರು ಹೇಳ್ದಂಗೆ. ಹಾಗಾಗಿ ಅದರ ಒಳಗಡೆ ಸರ್ಕಾರ ಯಾವ ರೀತಿ ನಡೆಯನ್ನ ಇಡುತ್ತೆ ನೋಡ್ತೇವೆ. ತುಂಗಭದ್ರಾ ಡ್ಯಾಮ್ ಅನ್ನ ಕೂಡ ಮುತ್ತಿಗೆ ಹಾಕ್ತಕ್ಕಂಥ ಕೆಲಸವನ್ನ ಪಕ್ಷದ ಕಡೆಯಿಂದ ಮಾಡ್ತೇವೆ. ಅದನ್ನ ಹೊರತುಪಡಿಸಿ ಸೆಷನ್ ನಲ್ಲಿ ಈ ಸಬ್ಜೆಕ್ಟ್ ಅನ್ನ ಬಹಳ ಗಂಭೀರವಾಗಿ ರೈಸ್ ಮಾಡ್ತಕ್ಕಂಥ ಕೆಲಸ ಕೂಡ ಜೆ ಡಿ ಎಲ್ ಪಿ ನಾಯಕರು ಸೇರಿದಂತೆ ಎಲ್ಲ ಶಾಸಕ ಮಿತ್ರರು ಮಾಡ್ತಾರೆ. ಇದು ನಮ್ಮ ಪಕ್ಷದ ಗಟ್ಟಿ ನಿಲುವು.
ಯಾವಾಗ ಮುತ್ತಿಗೆ ಹಾಕ್ತೀರಿ ತುಂಗಭದ್ರಾ ಡ್ಯಾಮ್ಗೆ?
ಅವ್ರು ಕೊಡೋದು
ಟೈಮ್ ಇವಾಗ ಹೇಳಿದೀವಲ್ಲಣ್ಣ, ಟೈಮ್ ಕೊಡ್ತೀವಿ.
ನವೆಂಬರ್ ಎಂಟು.
ಅಲ್ಲ, ಅದು ಸೆಷನ್ ಮುಗಿದ
ನವೆಂಬರ್ ಮುಗಿದೋಯ್ತಲ್ಲಣ್ಣ, ಸೆಷನ್ನು ಪ್ರಾರಂಭ ಆಗೋದಕ್ಕಿಂತ ಮುಂಚಿತವಾಗಿ ನಾವು ನೋಡ್ಕೊಂಡು ಒಂದು ಡಿಸಿಷನ್ ಮಾಡ್ತೀವಿ.
ಸೆಷನ್ ಸೆಷನ್ ಮುಗಿದ ಕೂಡಲೇ ನೋಡ್ತೀವಿ ಟೈಮು, ಇಲ್ಲ ಅಂದ್ರೆ ಸೆಷನ್ ಆದ್ಮೇಲೆ ಮಾಡ್ತೀವಿ, ನಿಮಗೆ ಹೇಳ್ತೀವಿ.
ಫೋನ್ ಮಾಡೇ ಮಾಡ್ತೀವಿ.
ಎಲ್ಲ ಅರೇಂಜ್ಮೆಂಟ್ ಮಾಡ್ಕೊಂಡೆ ಮಾಡಬೇಕು.
ನಿಮ್ ಪರ್ಸ್ನಲಿ ಫೋನ್ ಮಾಡ್ತಾರೆ ಬ್ರದರ್, ಪರ್ಸ್ನಲಿ ಇನ್ವೈಟ್.
ಸರ್, ಈಗ ನೀವೇ ಹೇಳಿದ್ರಿ ಡಿ ಸಿ ಎಂ ಅವರು ಎಲ್ಲಾ ಗೇಟ್ಗಳನ್ನ ರಿಪೇರಿ ಮಾಡ್ಕೊಡ್ತೀನಿ, ದುರಸ್ತಿ ಮಾಡ್ತೀನಿ ಅಂತ ಹೇಳಿ. ಈ ಬಗ್ಗೆ ಸರ್ಕಾರಕ್ಕೆ ಏನ್ ಹೇಳ್ತೀರಿ ಸರ್? ಈಗ ಈಗ ಎಲ್ಲೋ ಕಡೆ ಕುರ್ಚಿ ಕಾದಾಟ ನಡೆದಿದೆ, ಈ ರೈತರ ಸಂಕಷ್ಟ ಇದೆ, ಸಾಕಷ್ಟು ಈ ರೀತಿ ಸಂಕಷ್ಟಗಳಿದ್ರು ಕೂಡ ಸರ್ಕಾರ ಈ ಬಗ್ಗೆ ಸ್ಪಂದನೆ ನೀಡ್ತಾ ಇಲ್ಲ.
ಈಗ ನಮ್ಮೆಲ್ರಿಗೂ ಒಂದು ಪ್ರಶ್ನೆ ಉದ್ಭವ ಆಗೋದು, ಈಗ ಇತ್ತೀಚೆಗೆ ಮೂರು ಪಕ್ಷದ ಶಾಸಕರಿಗೆ ಅಥವಾ ಮೂರು ಪಕ್ಷದ ಸದಸ್ಯರುಗಳಿಗೆ ಪ್ರತಿನಿತ್ಯ ಒಂದಲ್ಲ ಒಂದ್ ರೀತಿ ಈ ಕುರ್ಚಿ ವಿಚಾರವಾಗಿ ಹಾಗೆ ಮಾಡ್ತಾ ಇದಾರಂತೆ, ಅದೇನೋ ಒಬ್ಬೊಬ್ಬನಿಗೆ ಐವತ್ತು ಕೋಟಿ ಅರೇಂಜ್ ಮಾಡ್ಕೊಂಡವ್ರಂತೆ, ನೂರು ಕೋಟಿ ಅರೇಂಜ್ ಮಾಡ್ಕೊಂಡವ್ರಂತೆ ಅನ್ನೋದನ್ನ ಕೇಳ್ತಾ ಇರ್ತೀವಿ. ಅಲ್ಲಿ ಕುರ್ಚಿ ಮತ್ತೊಂದು ಕುರ್ಚಿ ಮೇಲೆ ಕಣ್ಣಾಕಿ ಆ ಕುರ್ಚಿಗೆ ಹೋಗಿ ಎಗರ್ ಕೂತ್ಕೊಳ್ಳಕ್ಕೆ ಐವತ್ತು ಕೋಟಿ ಒಬ್ಬ ಶಾಸಕನಿಗೆ ಹೊಂದಿಸ್ತಕ್ಕಂಥ ಚಿಂತನೆ ಮಾಡ್ತಕ್ಕಂಥ ಈ ರಾಜ್ಯ ಸರ್ಕಾರ ಇಲ್ಲಿ ಮೂವತ್ಮೂರು ಕ್ರಸ್ಟ್ ಗೇಟ್ಗಳಿಗೆ ಐವತ್ತೆರಡು ಕೋಟಿ ರೂಪಾಯಿ ಆಗ್ತದೆ. ಈಗ ತಾನೇ ನಾವು ನೀವು ಲೆಕ್ಕಾಚಾರ ಮಾಡ್ದಂಗೆ ಹನ್ನೊಂದು ಕೋಟಿ ರೂಪಾಯಿ ಬಿಡುಗಡೆ ಮಾಡಕ್ ರೆಡಿ ಇಲ್ಲ ಅಂದ್ರೆ ಮತ್ತೆ ಇನ್ನ ಇವರು ನಿಜಕ್ಕೂ ಇವ್ರ ಕಮಿಟ್ಮೆಂಟ್ ಏನಿದೆ ಈ ರಾಜ್ಯದ ರೈತರ ಬಗ್ಗೆ ಅನ್ನೋದು ಬಹುಶಃ ಇದರಲ್ಲಿ ಬಹಳ ಸ್ಪಷ್ಟವಾಗಿ ತಿಳಿಯುತ್ತೆ ನಮ್ಗೆ.
ಸರ್, ಈಗ ಕುಮಾರಸ್ವಾಮಿ ಅವರು ಮೊನ್ನೆ ಹೇಳಿದ್ರು ಸರ್, ಒಂದು ಐದಾರು ತಿಂಗಳಲ್ಲಿ ರಾಜ್ಯದಲ್ಲಿ ರಾಜಕೀಯ ಅನಿರೀಕ್ಷಿತ ಬೆಳವಣಿಗೆ ಆಗುತ್ತೆ ಅನ್ನೋ ಆ ರೀತಿ ಏನಾದರೂ ಸೂಚನೆಗಳಿದಾವೆ ಸರ್?
ಈಗ ಸದ್ಯದ ಪ್ರೆಸೆಂಟು ರಾಜಕೀಯ ವಿದ್ಯಮಾನಗಳು ನೋಡಿದಾಗ ಯಾರಿಗೇ ಆಗಲಿ ಸ್ವಾಭಾವಿಕವಾಗಿ ಏನಾದರೂ ಒಂದು ಬದಲಾವಣೆ ಆಗ್ಬೋದು. ಯಾಕೆಂದ್ರೆ ತಾವುಗಳೇ ಪ್ರತಿನಿತ್ಯ ನವೆಂಬರ್ ಕ್ರಾಂತಿ ನವೆಂಬರ್ ಕ್ರಾಂತಿ ಅಂದ್ರಿ, ನವೆಂಬರ್ ಗಡುವು ದಾಟೋಯ್ತು. ಈಗ ಇನ್ಯಾವ ತಿಂಗಳಿಗೆ ಆ ಗಡುವು ಹೋಗಿ ನಿಲ್ಲುತ್ತೆ ನಮಗ್ ಗೊತ್ತಿಲ್ಲ. ಸಿ ಹಾಗೇ ಆಗತ್ತೆ ಅನ್ನೋದೇನಿಲ್ಲ, ಆಗ್ತಕ್ಕಂಥ ಸಾಧ್ಯತೆ ಹೆಚ್ಚಾಗಿ ಕಾಣ್ತಾ ಇದೆ ಅನ್ನೋದನ್ನ ಹೇಳಿದ್ರಷ್ಟೆ.
ಈಗ ಬಿಜೆಪಿ ಅವರು ಏನೋ ಕುದುರೆ
ಈಗ ನಮ್ಮ ಪ್ರಕಾರ ನೋಡಿ ಸರ್, ಈಗ ಒಂದು ಅದೇನು ಕ್ರಾಂತಿ ಆಗುತ್ತೋ ಅಥವಾ ಏನಾಗುತ್ತೋ ಗೊತ್ತಿಲ್ಲ. ಈಗ ನಾವು ಈ ಕಾಂಗ್ರೆಸ್ನ ಸರ್ಕಾರದ ಮನಸ್ಥಿತಿಯನ್ನ ನೋಡಿದಾಗ ಕೊನೆ ಒಂದು ಗಂಟೆನೂ ಕೂಡ ಫೈಲ್ಗೆ ಸೈನ್ ಹಾಕಿ ಅದರಲ್ಲಿ ಬರ್ತಕ್ಕಂಥ ಕಲೆಕ್ಷನ್ ಏನಿದೆ ಅದನ್ನ ತಗೊಂಡು ಹೋಗ್ತಕ್ಕಂಥ ಮನಸ್ಥಿತಿಲಿ ಹೊರತುಪಡಿಸಿ ಯಾರ ಕುರ್ಚಿ ಆ ಕುರ್ಚಿ ಈ ಕುರ್ಚಿ ಎಲ್ಲ ಸೆಟ್ಲ್ ಆಗ್ತದೆ ಕಲೆಕ್ಷನ್ಗೋಸ್ಕರ ಕಮಿಷನ್ಗೋಸ್ಕರ. ಹಾಗಾಗಿ ಕಾದ್ ನೋಡೋಣ ಬನ್ನಿ ಏನೇನಾಗುತ್ತೆ.
ಸರ್, ಕುದುರೆ ವ್ಯಾಪಾರ ಮಾಡೋರು ಬಿಜೆಪಿ ಅವರು, ಅವರಿಂದ ಜೆಡಿಎಸ್ ನವ್ರು ಹೋಗಿ ಬಲಿ ಆದ್ರು ಅಂತ ಡಿ ಕೆ ಶಿವಕುಮಾರ್ ಅವರು ಇವತ್ತು ಹೇಳಿದ್ದಾರೆ ಸರ್.
ನಾವು ಅವ್ರ ಹಿಂದೆ ಹೋಗಿಲ್ಲ, ಅವ್ರ ಜೊತೆಲಿದ್ದೀವಿ.
ಅದು ಯಾಕೆ ಆ ತರ ಹೇಳಿದ್ರು ಅನ್ನುವಂತ ಸರ್?
ನಾವು ಅವ್ರ ಜೊತೆಲಿ ನಾವು ಅವರು ಇಬ್ರು ಅಣ್ಣ ತಮ್ಮಂದಿರ ರೀತಿ ಸಹಕಾರ ಕೊಟ್ಕೊಂಡು ಈ ಲೋಕಸಭೆ ಚುನಾವಣೆಯಲ್ಲಿ ಜನನೂ ಅದನ್ನ ನೋಡಿ ಪೂರಕವಾಗಿ ಆಶೀರ್ವಾದ ಮಾಡಿದ್ದಾರೆ. ಅದಕ್ಕೆ ಪಾಪ ಏನೇನೋ ಮಾತಾಡ್ತಾರೆ, ಇರ್ಲಿ. ಅವರು ಪಾಪ ಬಹಳ ಟೆನ್ಷನ್ ಅಲ್ಲಿ ಇದಾರೆ. ಈ ಟೆನ್ಷನ್ ಇಂದ ಹೊರಗೆ ಬಂದ್ಮೇಲೆ ಮಾತಾಡೋಣ ಅವ್ರ ಬಗ್ಗೆ ಮತ್ತೆ.
ಅಲ್ಲ ಸರ್, ಈಗ ಒಂದ್ ಕಡೆ ಬಿಜೆಪಿ ಜೊತೆ ಟೈಅಪ್ ಆಗಿ ಪಕ್ಷ ಸಂಘಟನೆ ಮಾಡ್ತಾ ಇದ್ದೀರಿ. ಈ ಹೋರಾಟದಲ್ಲಿ ಆರಂಭದಲ್ಲಿ ಜೆ ಡಿ ಎಸ್ ಮತ್ತು ಬಿಜೆಪಿ ಈ ಒಂದು ಎರಡನೇ ಬೆಳೆ ನೀರು ಕೊಡಬೇಕು ಅಂತೇಳಿ ಸುದ್ದಿಗೋಷ್ಠಿ ಆಗಲಿ ಹೋರಾಟಕ್ಕಾಗಲಿ ಪ್ಲಾನ್ ಆಯ್ತು. ಆದ್ರೆ ಇವತ್ತು ನೋಡೋದು ಕೇವಲ ಜೆ ಡಿ ಎಸ್ ಇಂದಾನೆ ಮಾಡ್ತಾ ಇದ್ರಲ್ಲ, ಹೀಗಾಗಿ ಒಂದ್ ರೀತಿ ಗೊಂದಲದಿದೆ ಸರ್. ಸ್ಥಳೀಯ ಚುನಾವಣೆಗಳು ಬರ್ತಾ ಇದಾವೆ ಮುಂದಿನ ದಿನಗಳಲ್ಲಿ.
ನೋಡಿಪ್ಪ, ಸಂಘಟನೆ ಹೋರಾಟಗಳು ಇವೆಲ್ಲ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾನಾಗ್ಲಿ ಬಾಬಣ್ಣ ಅವರಾಗ್ಲಿ ಪಕ್ಷದ ಎರಡೂ ಪಕ್ಷದ ನಾಯಕರುಗಳಾಗ್ಲಿ ಒಂದು ವಿಚಾರವನ್ನ ನಿಮ್ಮ ಮುಂದೆ ಇಟ್ಟಿದ್ದಾರೆ. ಒಂದಷ್ಟು ತೀರ್ಮಾನಗಳು ರಾಜ್ಯ ರಾಜಕಾರಣದ ವಿದ್ಯಮಾನದ ಲೆಕ್ಕಾಚಾರಗಳು ಅವತ್ತಿನ ಅಂದ್ರೆ that situational based ತೀರ್ಮಾನಗಳೇನಾಗ್ತವೆ. ಈಗ ನಾವು ಒಂದು ರಾಜಕೀಯ ಪಕ್ಷ, ಅವರು ಒಂದು ರಾಜಕೀಯ ಪಕ್ಷ. ನಾವು ಕೆಲವೊಂದಷ್ಟು ಸಾರಿ ಪ್ರತ್ಯೇಕವಾಗಿ ಹೋರಾಟಗಳು ಮಾಡಬೇಕಾಗ್ತದೆ. ಏನ್ ಎಲ್ಲವೂ ನಾವು ಒಟ್ಟುಗೂಡಿ ಜೊತೆಗೂಡಿ ಹೋರಾಟ ಮಾಡ್ತೀವಿ ಅನ್ನೋದು ನಾವೇನು ಅಗ್ರಿಮೆಂಟ್ ಏನು ಸೈನ್ ಮಾಡಿಲ್ಲ ಎನ್ ಡಿ ಎಲ್ಲಿ. We are a part of N D A. ಆಮೇಲೆ ನಾವು ಸಂಘಟನೆ ಅಂತ ಬಂದಾಗ ಈಗ ನಮ್ಮ ಸಂಘಟನೆನೇ ಬೇರೆ, ನಮ್ಮ ಹೋರಾಟಗಳೇ ಬೇರೆ. ಯಾವಾಗ ಯಾವ ಹೋರಾಟಗಳು ಜೊತೆಗೂಡಿ ಮಾಡಬೇಕು, ಯಾವ ಹೋರಾಟಗಳು ಪ್ರತ್ಯೇಕವಾಗಿ ಮಾಡಬೇಕು ಅಂತಕ್ಕಂಥದ್ದು ಎರಡು ಪಕ್ಷದ ನಾಯಕರುಗಳು ಆಯಾ ಸಂದರ್ಭದಲ್ಲಿ ಕೂತ್ಕೊಂಡು ತೀರ್ಮಾನ ಮಾಡ್ತಾರೆ.
ಸರ್, ಕೆಲವೊಂದು ಕ್ಷೇತ್ರಗಳಲ್ಲಿ ಇಬ್ಬರು ಒಟ್ಟಿಗೆ ಕುಂತು ಮಾತಾಡಿದ್ರು ಜೊತೆ ಕುಂತು ಕೆಲಸ ಮಾಡುವಂತ ಒಂದು ಯಾರ ಹತ್ರನೂ ಇಲ್ಲ. ಫಾರ್ ಎಕ್ಸಾಂಪಲ್, ನಮ್ಮ ದೇವದುರ್ಗ ವಿಧಾನಸಭಾ ಕ್ಷೇತ್ರದಲ್ಲಿ ಆಗಿರ್ಬೋದು, ಯಾವುದೇ ಕಾರಣಕ್ಕಲ್ಲಿ ಬಿಜೆಪಿ ಆಗಿರ್ಬೋದು, ಜೆ ಡಿ ಎಸ್ ಆಗಿರ್ಬೋದು ಒಂದಾಗಕ್ಕೆ ಸಾಧ್ಯ ಇಲ್ಲ ಅನ್ನೋಂಥ ಒಂದು ವಾತಾವರಣ ಇದೆ. ಅಂತಹ ಕ್ಷೇತ್ರಗಳಲ್ಲಿ ಏನ್ ಮಾಡ್ತೀರಿ ಅಂತ ನೀವು ಮುಂದಿನ ಚುನಾವಣೆಯಲ್ಲಿ?
ಇದು ಬಹಳ ಒಳ್ಳೆ ಪ್ರಶ್ನೆ ಕೇಳಿದ್ರಿ. ಆದರೆ ಇವೆಲ್ಲ ವಿಚಾರಗಳು ಯಾವಾಗ ಮುನ್ನೆಲೆಗೆ ಬರುತ್ತೆ ಅಂದ್ರೆ ಚುನಾವಣೆಗಳು ಹತ್ರ ಬರಬೇಕು, ಪಕ್ಷದ ಎರಡೂ ಪಕ್ಷದ ಚೌಕಟ್ಟಿನಲ್ಲಿ ಕೂತ್ಕೊಂಡು ಯಾರೋ ಒಬ್ರು ತಗ್ಬೇಕಾಗ್ತದೆ, ಕಾಂಪ್ರಮೈಸ್ ಮಾಡ್ಕೋಬೇಕಾಗ್ತದೆ, ಅವ್ರಿಗೆ ಬೇರೆ ಸ್ಥಾನ ಆಯಾ ಪಕ್ಷದ ನಾಯಕರುಗಳು ಕೊಡ್ತೇವೆ ಅಂತಕ್ಕಂಥ ಆತ್ಮವಿಶ್ವಾಸ ಮೂಡಿಸ್ಬೇಕಾಗ್ತದೆ. ಹಾಗಾಗಿ it is too early ಈಗ ಅದು ಚರ್ಚೆ ಮಾಡ್ತಕ್ಕಂಥದ್ದು ಇದೆಯಲ್ಲ, I think it's in a premature stage. ಅದಾಗತ್ತೆ, ತಲೆ ಕೆಡಿಸ್ಕೋಬೇಡಿ.
ಆಮೇಲೆ ಬಂಡಾಯ ಶುರು ಆಗ್ತದಲ್ಲ ಅಂತ ಸರ್.
ಬಂಡಾಯ ಶಮನ ಮಾಡ್ತಕ್ಕಂಥದ್ದು, ಬಂಡಾಯ ಆಗದೆ ಇರ್ತಕ್ಕಂಥ ನಿಟ್ಟಿನಲ್ಲಿ ಹೆಜ್ಜೆಯನ್ನ ಇಡ್ತಕ್ಕಂಥದ್ದು ಎರಡು ಪಕ್ಷದ ನಾಯಕರುಗಳು ಒಮ್ಮನಸ್ಸಿನಿಂದ ತೀರ್ಮಾನ ಒಕ್ಕುರುಳಿಂದ ಮಾಡ್ತಾರೆ. Don't worry, ಅದು ಯಾವುದಕ್ಕೂ ಅವಕಾಶ ಮಾಡಿಕೊಡೋದಿಲ್ಲ.
Yes sir, yes sir, thank you, thank you.
Thank you ಅಣ್ಣ.